ಸಮುದ್ರನ ಬೇಕಾದ್ರೆ ಕಾಲು ಒದ್ದೆ ಆಗದೆ ದಾಟ್ಬೋದಂತೆ, ಅದೇ ಈಗ ಜೀವನ ಅನ್ನೋದನ್ನ ಕಣ್ಣು ಒದ್ದೆ ಆಗದೆ ದಾಟಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಹಾಗೆ ಕಷ್ಟ ನಷ್ಟ ಏರುಪೇರು ಎಲ್ಲದೂ ಬರ್ತಾ ಇರುತ್ತೆ. ನಾನು ಎಮ್ ಎಸ್ ಸಿ ಮ್ಯಾಥಮೆಟಿಕ್ಸ್ ಮಾಡಿದ್ದು ಕುವೆಂಪು ಯೂನಿವರ್ಸಿಟಿಲಿ. ಅಲ್ಲಿ ನಾನು ಸಿಕ್ಸ್ತ್ ರ್ಯಾಂಕ್. ನಂಬ್ತಿರೋ ಬಿಡ್ತಿರೋ ನಮ್ಮ ಮದರ್ ರೂಟ್ ಅನ್ನೋ ಒಂದು ಪ್ರಾಡಕ್ಟ್ ಇದೆ, ಅದು ಮಕ್ಕಳ ಸರಿ ಹಿಟ್ಟು. ಅದು ಫಸ್ಟ್ ಹೋಗಿದ್ದು ಇದೇ ಕಮ್ಮರಡಿಯಿಂದ ಫಾರಿನಿಗೆ, ಆಸ್ಟ್ರೇಲಿಯಾಗೆ ಹೋಗಿದ್ದು ಫಸ್ಟ್ ಅದು
ನಮಗೆ
ಡೈರೆಕ್ಟ್ ಫ್ಲೈಟ್ಗೆ ಹತ್ಬಿಟ್ರಲ್ಲ
product. Yes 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 yes
ಇಲ್ಲ ಇಲ್ಲ ಸುಮಾರು
ಮೇಡಮ್ ನೀವು.
ಆಸ್ಟ್ರೇಲಿಯಾಗೆ ಹೋಗಿದ್ದು.
ಆಸ್ಟ್ರೇಲಿಯಾ ಒಂದೇ ಅಲ್ಲ, U K, U S A ಮತ್ತು ಎಲ್ಲ ದೇಶಕ್ಕೂ ಒಂದು ಜ ಜರ್ಮನಿ ಅಂತೆ ಒಂದು ಹತ್ತು ಹದಿನೈದು ದೇಶ ನೋಡಿದೆ.
ದುಬೈ ಎಲ್ಲ ಕಡೆ ಹೋಗಿದೆ, ಸುಮಾರು ಕಡೆ ಹೋಗಿದೆ,
ನಾವು ದೇಶ ನೋಡಿದ್ರೆ ನಮ್ಮ ಪ್ರಾಡಕ್ಟ್ ದೇಶ ನೋಡಿದೆ.
ದೇಶ ನೋಡಿದೆ.
ಓಕೆ, ನಿಮ್ ಕನ್ಸೆಲ್ಲ ನನ್ಸಾಯ್ತು ಹಾಗಾದ್ರೆ.
ಹೌದು ಹೌದು ಹೌದು. ಗೌತಮ ಬುದ್ಧ ಅವರು ಒಂದ್ ಕಡೆ ಹೇಳಿದ್ದಾರೆ, ಅತ್ಯಂತ ಶ್ರೇಷ್ಠವಾದ ಉಡುಗೊರೆ ಅಂದ್ರೆ ಅದು ಆರೋಗ್ಯ ಅಂತೆ. ಅದೇ ಥರ ಅತ್ಯಂತ ಶ್ರೇಷ್ಠವಾದ ಸಂಪತ್ತು ಅನ್ನೋದು ಆತ್ಮತೃಪ್ತಿ ಅಂತೆ. ಹಾಗೆ ಅತ್ಯಂತ ಶ್ರೇಷ್ಠವಾದ ಸಂಬಂಧ ಅಂತಂದ್ರೆ ಅದು ವಿಶ್ವಾಸ ಅಂತೆ. ಈ ಅತ್ಯಂತ ಶ್ರೇಷ್ಠವಾದ ಉಡುಗೊರೆ ಆರೋಗ್ಯ ಏನಿದೆ, ಇದು ಜಗತ್ತಿನೆಲ್ಲೆಡೆ ನಾವು ಹಂಚಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ್ವಿ.
ವಾವ್.
ಅದು ಹೇಗೆ ಅಂತಂದರೆ ಕೈಗೆಟುಕುವ ರೀತಿಯಲ್ಲಿ ಕೈಗೆಟುಕುವ ಬೆಲೆಯಲ್ಲಿ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಶುರು ಮಾಡಿದ್ದೆ ಈ ಮಿಲ್ಲೆಕ್ಸ್ ಅನ್ನೋ ಸಂಸ್ಥೆ.
ವೀಕ್ಷಕರೇ ನಮಸ್ಕಾರ. ತೀರ್ಥಹಳ್ಳಿಯಿಂದ ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಕಮ್ಮರಡ್ಡಿ ಅನ್ನೋ ಒಂದು ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾಗಾಗಿ ದಂಪತಿಗಳಿಬ್ರು ಇವಾಗ ಸಕ್ಸಸ್ ಆಗಿದ್ದಾರೆ. ಅವರ ಒಂದು ಲೈಫ್ ಜರ್ನಿನ ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆ ತೋರ್ಸೋಣ ಅಂತ ಹೊರಟಿದ್ದೀವಿ. ನಾವಿವಾಗ ಬಂದಿರೋ ಸ್ಥಳನೇ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನಲ್ಲಿ ಬರುವಂತ ಕಮ್ಮರಡಿ ಗ್ರಾಮಕ್ಕೆ.
ಮಧುರ ಮತ್ತೆ ಅನಿಲ್ ಅವರಿಬ್ಬರು ಸೇರ್ಕೊಂಡು ಮಿಲೆಕ್ಸ್ ಮಿಕ್ಸ್ ಅಂತ ಹೇಳಿ ಹೆಲ್ದಿ ಮಿಕ್ಸ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆ ಒಂದು ಯೂನಿಟ್ಗೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದೆ. ಹಳ್ಳಿಯಲ್ಲಿ ಈ ತರ ವ್ಯವಸ್ಥಿತವಾಗಿ ಮಾಡೋದು ಬಹಳ ಕಷ್ಟ. ಸಿಟಿಗೆ ಹೋದ್ಮೇಲೆ ಎಲ್ಲರೂ ಬೆಂಗಳೂರಿಗೆ ಹೋದ್ಮೇಲೆ ಫಾರಿನ್ನು ಅಲ್ಲಿ ಇಲ್ಲಿ ಅಬ್ರಾಡು ಬೇರೆ ಕಡೆ ಹೋಗಿ ಸೆಟ್ಲ್ ಆಗೋಣ ಅಂತ ಯೋಚನೆ ಮಾಡ್ತಿರ್ತಾರೆ. ಅಂಥದ್ರಲ್ಲಿ ದಂಪತಿಗಳಿಬ್ರು ಕೂಡ ಬಹಳ ವಿಶೇಷವಾಗಿ ನಾವು ಹುಟ್ಟಿದ ಊರಲ್ಲೇ ಏನಾದರೂ ಮಾಡಬೇಕು ಅಂತ ಒಂದಷ್ಟು ಯೋಚನೆ ಮಾಡಿ ಬಂದು ಇಲ್ಲಿ ಸೆಟ್ಲ್ ಆಗಿದ್ದಾರಲ್ಲ, ಅದೇ ಬಹಳ ವಿಶೇಷ.
ಇವತ್ತಿನ ಜರ್ನಿನ ನಾನ್ ಕಂಟಿನ್ಯೂ ಮಾಡ್ತೀನಿ. ಹಾ ನೋಡಿ, ದಂಪತಿಗಳಿಬ್ರು ಬರ್ತಾ ಇದ್ದಾರೆ, ಅನಿಲ್ ಸರ್ ಮತ್ತೆ ಮಧುರಾ ಮೇಡಮ್. ಮೇಡಮ್ ನಮಸ್ತೆ.
ನಮಸ್ತೆ.
ಬೆಂಗಳೂರು ಬಿಟ್ಟು ಇಲ್ಲಿಗೆ ಬಂದಿದ್ದೀರಾ. ಎಲ್ಲರೂ ಬೆಂಗಳೂರು ಸೆಟ್ಲ್ ಆದ್ಮೇಲೆ ಊರ್ ಬಿಟ್ಟು ಬೆಂಗಳೂರಿಗೆ ಹೋದಾಗ ಯೂಶಲಿ ಅಲ್ಲಿಂದ ಮುಂದೆ ಹಂಗೆ ಸಿಟಿಲೇ ಸೆಟ್ಲ್ ಆಗಿ ಅಲ್ಲೊಂದು ಮನೆ ಮಾಡಿಕೊಂಡು ಅದಾದ ನಂತರ ಮಕ್ಕಳನ್ನ ಫಾರಿನಿಗೆ ಕಳಿಸಿ ನಾವು ಫಾರಿನ್ ಕಡೆ ಹೋಗೋಣ ಅಂತ ಮೆಂಟಾಲಿಟಿ ಇರುತ್ತೆ. ಹೇಗೆ ಈ ರೀತಿಯಾಗಿ ಒಂದು ಮನ ಪರಿವರ್ತನೆ ಆಗಿದ್ದು ಯಾವ ಮೂಮೆಂಟಲ್ಲಿ ಆಯ್ತು ನಿಮಗೆ?
ಮೂಮೆಂಟ್ ಅನ್ನೋದಕ್ಕಿಂತ ಈಗಿನ ಕಾಲದಲ್ಲಿ ಬೆಂಗಳೂರು ಹೇಗಾಗಿದೆ ಅಂತಂದರೆ ಅದು ರೋಗದ ಪಟ್ಟಣ ಆಗೋಗ್ಬಿಟ್ಟಿದೆ. ಅಲ್ಲಿ ಕುತ್ಕೊಂಡು ನಾವು ಆರೋಗ್ಯ ಹಂಚೋದ್ರಲ್ಲಿ ಆ್ಯಕ್ಚುಲಿ ಮೀನಿಂಗೇ ಇಲ್ಲ. ಹಾಗಾಗಿ ಹಳ್ಳಿಗೆ ಬಂದ್ವಿ. ಇಲ್ಲಿ ಕೂಡ ನಮಗೆ ಜನದ ಸಪೋರ್ಟ್ ತುಂಬ ಚೆನ್ನಾಗಿ ಸಿಕ್ಕಿದೆ. ಹಾಗಾಗಿ ಇಲ್ಲಿಂದ ಇಡೀ ಜಗತ್ತಿಗೆ ಆರೋಗ್ಯವನ್ನು ಹಂಚೋಣ ಅನ್ನೋ ರೀತಿ.
ಹಾಗಾದ್ರೆ ನಿಮ್ದು ಬೆಂಗಳೂರಲ್ಲಿ ಇದ್ದಾಗಲೇ ಜರ್ನಿ ಸ್ಟಾರ್ಟ್ ಆಯ್ತಾ?
ಹೌದು, ನಾವು ಬೆಂಗಳೂರಲ್ಲಿ ಮನೆಯಲ್ಲೇ ಟ್ರೈ ಮಾಡ್ತಾ ಇದ್ವಿ.
ಸಣ್ಣ ರಿಲೇಟಿವ್ಸಿಗೆಲ್ಲ ಕೊಡೋದು, ಅಲ್ಲೇ ಸಣ್ಣ ಪುಟ್ಟ ವ್ಯವಹಾರನ ಮಾಡ್ತಾ ಇದ್ದಿದ್ದು. ಬಟ್ ಆಮೇಲೆ ಏನಾಯಿತು ಅಂತಂದರೆ ಇದು ಅಲ್ಲಿ ಆಗೋದಿಲ್ಲ, ನಾವು ಹಳ್ಳಿಗೆ ಬರಬೇಕು ಅಂತ ಹೇಳಿ ಹಳ್ಳಿಗೆ ಬಂದು ಶುರು ಮಾಡಿದ್ದು. ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ.
ನೀವು ಬೆಂಗಳೂರಲ್ಲಿ ಇದ್ದಾಗ ಬೇರೆ ಜಾಬ್ ಮಾಡ್ತಾ ಇದ್ರಿ, ನೀವು ಟೀಚರ್ ಆಗಿದ್ರಿ.
ಹೌದು, ನಾನು ಆ್ಯಕ್ಚುಲಿ ಹೌದು ನಾನು ಟೀಚಿಂಗಲ್ಲಿದ್ದೆ. ಇವರು ಕೂಡ ಇಂಜಿನಿಯರ್ ಆಗಿದ್ದರು. ಇವರೀಗ ಕೆಲಸ ಬಿಟ್ಟು ಒಂದು ಫೋರ್ ಮಂತ್ಸ್ ಆಯಿತು, ಸಿಕ್ಸ್ ಮಂತ್ಸ್ ಆಯಿತು.
ಸಿಕ್ಸ್ ಮಂತ್ಸ್ ಆಯ್ತು.
ನಾನು ಆ್ಯಕ್ಚುಲಿ ಇದು ಸ್ಟಾರ್ಟ್ ಮಾಡ್ತಿದ್ದ ಹಾಗೆ ನಾನು ಕೆಲಸ ಬಿಡಬೇಕಾಯ್ತು.
ಓಕೆ, ಸ್ಟಾರ್ಟ್.
ಅಂದರೆ ನಾವು ಬೆಂಗಳೂರಿನಲ್ಲಿದ್ದಾಗ ನಮ್ಮ ಅಪಾರ್ಟ್ಮೆಂಟಲ್ಲಿ, ನಾನು ಇಲ್ಲಿ ಒಳಗಡೆ ಫೋಟೋ ಇದೆ ತೋರಿಸ್ತೀನಿ. ನಮ್ಮ ಅಪಾರ್ಟ್ಮೆಂಟಲ್ಲಿ ಸಣ್ಣ ಪ್ರಮಾಣದಲ್ಲಿ ಒಂದು ಹತ್ತು ಹದಿನೈದು ಕೆ ಜಿಯಷ್ಟು ಗ್ರೈನ್ಸನ್ನು ಅಲ್ಲೇ ಶಾಪಿಂಗ್ ಇದಕ್ಕೆ ಹೋಗಿ ಶಾಪ್ ಮಾಡಿ ಎಲ್ಲ ತಂದು ನೆನೆಸ್ಬಿಟ್ಟು ಹುರಿದು ಪುಡಿ ಮಾಡಿ ಎಲ್ಲ ಅರ್ಧ ಕೆ ಜಿ ಪ್ಯಾಕಲ್ಲಿ ಕಟ್ಟಿಬಿಟ್ಟು ಕೊಡ್ತಾ ಇದ್ದಿದ್ದು.
ನೀವು ನೋಡ್ರೆ I T field, ಇವ್ರು ನೋಡಿದ್ರೆ ಟೀಚರು. ಆದ್ರೆ ಈ ರೀತಿಯಾಗಿ ಕಾನ್ಸೆಪ್ಟ್ ಮಾಡಬೇಕು, ಎಲ್ಲ ಕೆಲಸ ಎಲ್ಲ ಬಿಟ್ಟು.
ಎಲ್ಲದೂ ಕೂಡ ಕೊರೋನಾ ಕಲಿಸಿದ ಪಾಠ.
ಹ್ಞೂ
ಆ ನೋಡಿದ್ರಾ?
ನಾವು ಕೊರೋನಾದ ಹಿನ್ ಸ್ವಲ್ಪ ದಿನದ ಕೊರೋನಾ ಸ್ಟಾರ್ಟ್ ಆಗೋಕ್ಕೂ ಸ್ವಲ್ಪ ವರ್ಷಗಳಂದ್ರೆ ಒಂದು ಒಂದೂವರೆ ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ ಸಣ್ಣದಾಗಿ ಪ್ರಯತ್ನ ಮಾಡಿದ್ದು. ಅಂದರೆ ಕೊರೋನಾ ಟೈಮಲ್ಲಿ ನಾವು ಅಲ್ಲೇ ಇದ್ವಿ. ನಮ್ಗೆ ಅವಾಗ ನಿಜವಾಗ್ಲೂ ಗೊತ್ತಿರಲಿಲ್ಲ ಈ ಥರ ಲಾಕ್ಡೌನ್ ಆಗುತ್ತೆ, ನಾವು ಹೊರಗಡೆನೆ ಬರೋಕ್ಕಾಗಲ್ಲ ಅನ್ನೋದು ಗೊತ್ತಿರಲಿಲ್ಲ. ಆ ಟೈಮಲ್ಲಿ ಏನಾಯ್ತು ಅಂದ್ರೆ ನಾವು ಇದನ್ನು ಶುರು ಮಾಡಿದ್ವಿ ಸಣ್ಣ ಮಟ್ಟಿಗೆ ಅಂತ ಹೇಳಿದ್ರೆ ನಮ್ಮ ಗುರುತು ಪರಿಚಯ ಇರೋರಿಗೆ ಕೊಡ್ ಕೊಡ್ತಾ ಇದ್ವಿ, ಮತ್ತು ಸಣ್ಣ ಮಟ್ಟಿಗೆ ಒಂದು ಬಿಸ್ನೆಸ್ ಥರದಲ್ಲೇ ಮಾಡ್ತಾ ಇದ್ವಿ.
ಅಷ್ಟ್ರಿಗೆ ಮದ್ವೆಗೆ ಎಷ್ಟು ವರ್ಷ ಆಗಿತ್ತು?
ಒಂದೂವರೆ ವರ್ಷ, ಒಂದು ವರ್ಷ ಒಂದೂವರೆ ವರ್ಷ ಆಗಿತ್ತು ಅಷ್ಟೇ ಹೊಸ ಜೀವನ ಆ ಟೈಮಲ್ಲಿ.
ಓ, ಹೊಸ ಜೀವನ.
ಸೊ ಅವಾಗ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅದು. ಯಾಕಂದರೆ ಕೊರೋನಾ ಅವಾಗ ಅವ ಅಲ್ಲಿ ನೋಡಿದ್ರ ನೀವು ಹೇಗಿತ್ತು ಅಂತ ಹೇಳಿದ್ರೆ, ಆಸ್ಪತ್ರೆಗೆ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಮನೆ ಬರ್ತಾರೆ ಅನ್ನೋ ಯಾವ ಗ್ಯಾರಂಟಿನೂ ಇರಲಿಲ್ಲ. ಆ ಒಂದು ಥಾಟ್ ಬಂದಾಗ ಏನು ಅನ್ಸಿದ್ದು ಅಂತ ಹೇಳಿದ್ರೆ, ಯಾರಿಗೂ ಇಮ್ಯುನಿಟಿ ಪವರ್ ಅನ್ನೋದೇ ಇಲ್ಲ. ಇಮ್ಯುನಿಟಿ ಪವರ್ ಅನ್ನೋದು ಯಾಕಿಲ್ಲ ಅಂತ ಹೇಳಿದ್ರೆ, all because of the food which we are consuming. ಅಂದರೆ ನಾವು ತಿನ್ನೋ ಫುಡ್ಡಲ್ಲಿ ಏನೂ ಇಲ್ಲ, ಅದಕ್ಕೋಸ್ಕರ ನಮ್ಗೆ ಇಮ್ಯುನಿಟಿ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ಇಲ್ಲಿರುವಂಥ ನಮ್ಮ ಈ ಹಳ್ಳಿಲಿರುವಂಥ ಎಷ್ಟೋ ಜನಗಳಿಗೆ ಆ ಯಾವ ಸಮಸ್ಯೆನೂ ಇಲ್ಲ. ಇಮ್ಯುನಿಟಿ ಪವರ್ ಎಲ್ಲ ತುಂಬ ಚೆನ್ನಾಗಿದೆ. ನಮ್ಗಳಿಗೆ ಅಲ್ಲಿ ಆಗ್ತಿತ್ತು. ಅದರಿಂದಾಗಿ ನಾವು ಇದನ್ನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ಊರಿಗೆ ಬಂದ್ವಿ. ಯಾವಾಗ ಲಾಕ್ಡೌನ್ ಓಪನ್ ಆಯ್ತಲ್ಲ ಅವಾಗ ನಾವು ಊರಿಗೆ ಬಂದ್ವಿ.
ಹ್ಮ್
ಅಲ್ಲಿ ಇದೇ ಜಾಗದಲ್ಲಿ ಇದು ನಮ್ಮದು ರೈಸ್ ಮಿಲ್ಲು, ಇದು hundred and four years old rice mill ಇದು ನಮ್ಮ ಮುತ್ತಾತನವ್ರು ಕಟ್ಟಿದ್ದು.
ಮುಂಚೆ ಹಾ ಹಾ
ಅದ್ರ ಪಕ್ಕ ಒಂದು ಔಟ್ ಹೌಸ್ ಅಂತೇಳಿ ಅಲ್ಲಿ ಯಾರು ಕೆಲಸದವ್ರಿಗೆ ಒಂದು ಮಾಡೋಕ್ಕೆ ಅಂತ ಹೇಳಿ ಒನ್ ಬಿ ಎಚ್ ಕೆ, ಒಂದು ಬೆಡ್ರೂಮು, ಹಾಲು, ಕಿಚನ್ನು, ಬಾತ್ರೂಮ್ ಇದೆ.
ಹ್ಮ್
ಅಲ್ಲಿ ನಾವು ಶುರು ಮಾಡಿದ್ದು. ಅದೀಗ ನಮ್ಮ ಆಫೀಸ್ ಆಗಿದೆ. ನಮ್ಮ ಫ್ಯಾಕ್ಟ್ರಿ ಯೂನಿಟ್ ಅಲ್ಲಿದೆ, ತೋರಿಸ್ತೀವಿ ಬನ್ನಿ
ಹಾಗಾದ್ರೆ ಫ್ಯಾಕ್ಟ್ರಿಗೆ ಹೋಗೋಣ.
ಹೌದು, ಬನ್ನಿ.
ಬನ್ನಿ ತೋರಿಸ್ತೀವಿ.
ಫ್ಯಾಕ್ಟ್ರಿ ಜೊತೆ ಜೊತೆಗೆ ನಿಮ್ ಕತೆಗಳನ್ನ ಹೇಳ್ಬೇಕು.
ಖಂಡಿತ.
ಹೌದು, ಗೌತಮ ಬುದ್ಧ ಅವರು ಒಂದು ಕಡೆ ಹೇಳಿದ್ದಾರೆ, ಅತ್ಯಂತ ಶ್ರೇಷ್ಠವಾದ ಉಡುಗೊರೆ ಅಂದರೆ ಅದು ಆರೋಗ್ಯ ಅಂತೆ. ಅದೇ ಥರ ಅತ್ಯಂತ ಶ್ರೇಷ್ಠವಾದ ಸಂಪತ್ತು ಅನ್ನೋದು ಆತ್ಮತೃಪ್ತಿ ಅಂತೆ. ಹಾಗೆ ಅತ್ಯಂತ ಶ್ರೇಷ್ಠವಾದ ಸಂಬಂಧ ಅಂತಂದರೆ ಅದು ವಿಶ್ವಾಸ ಅಂತೆ. ಈ ಅತ್ಯಂತ ಶ್ರೇಷ್ಠವಾದ ಉಡುಗೊರೆ ಆರೋಗ್ಯ ಏನಿದೆ, ಇದು ಜಗತ್ತಿನೆಲ್ಲೆಡೆ ನಾವು ಹಂಚಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ್ವಿ.
ವಾವ್.
ಅದು ಹೇಗೆ ಅಂತಂದರೆ ಕೈಗೆಟುಕುವ ರೀತಿಯಲ್ಲಿ ಕೈಗೆಟುಕುವ ಬೆಲೆಯಲ್ಲಿ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಶುರು ಮಾಡಿದ್ದೆ ಈ ಮಿಲ್ಲೆಕ್ಸ್ ಅನ್ನೋ ಸಂಸ್ಥೆ.
ಓಕೆ, ಹೆಸರನ್ನ ಹೇಗೆ ಚೂಸ್ ಮಾಡ್ತೀರಾ ನೀವು?
ಮಿಲೆಕ್ಸ್ ಅಂತ ಹೇಳಿ.
ನಾನು ಆವಾಗಲೇ ಹೇಳ್ದ ಹಾಗೆ ಕೊರೋನಾ ಪೂರ್ವದಲ್ಲಿ ನಾವೇನು ಸ್ಟಾರ್ಟ್ ಮಾಡಿದ್ವಲ್ಲ, ಆವಾಗ ನಾವು ಮೊದಲನೇದಾಗಿ ಚೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್ ಸಿರಿಧಾನ್ಯಗಳು. ಸಿರಿಧಾನ್ಯದ ಬಗ್ಗೆ ಅವಾಗಷ್ಟೇ ಜನಗಳಿಗೆ ಅರಿವು ಮೂಡ್ತಾ ಇತ್ತು. ಸಿರಿಧಾನ್ಯ ಅಂದರೆ ಏನು, ಅದರೊಳಗೆ ಯಾವ್ಯಾವ ಪೋಷಕಾಂಶಗಳಿದೆ, ಅದು ಹೇಗೆ ನಮ್ಮ ಜೀವನ ಜೀವದ ಅಂದರೆ ನಮ್ಮ ಆರೋಗ್ಯದ ಮೇಲೆ ಎಷ್ಟು ಒಳ್ಳೆಯ ಪರಿಣಾಮ ಬೀಳುತ್ತೆ ಅನ್ನೋದು ಅವಾಗಷ್ಟೇ ಗೊತ್ತಾಗ್ತಿತ್ತು. ನನಗೂ ಕೂಡ ನಾನು ನೈಟ್ ಶಿಫ್ಟ್ ಎಲ್ಲ ಮಾಡಿ ಅಸಿಡಿಟಿ ಪ್ರಾಬ್ಲಮ್ ಇದ್ದಿದ್ದರಿಂದಾಗಿ ನಾನು ಸಿರಿಧಾನ್ಯದ ಒಂದು ಬಗ್ಗೆ ಒಂದು ಒಲವು ಬಂದು ನಾವು ಅದನ್ನು ಶುರು ಮಾಡಿದ್ದು. ಸೊ ಅದರ ಅದಕ್ಕೆ ಇಂಗ್ಲೀಷ್ನಲ್ಲಿ ಮಿಲೆಟ್ಸ್ ಅಂತಾರಲ್ವ, ಸೊ ಅದಕ್ಕೆ ಸಂಬಂಧಪಟ್ಟಿದ್ದನ್ನೇ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ನಮ್ಮಿಬ್ಬರಿಗೂ ಇತ್ತು. ಸಿರಿಧಾನ್ಯವನ್ನು ಬಿಟ್ಟು ಬೇರೆ ಏನೂ ಮಾಡೋದಲ್ಲ, ಸಿರಿಧಾನ್ಯ ಅದಕ್ಕೆ ಸಂಬಂಧಪಟ್ಟಿದ್ದು. ಈಗ ನಾವು ಮಾಡ್ತಿರೋಂಥ ಹೆಲ್ತ್ ಮಿಕ್ಸ್ ಇರ್ಬೋದು, ಮಕ್ಕಳ ಸರಿ ಹಿಟ್ಟಿರ್ಬೋದು, ದೋಸೆ ಪ್ರೀಮಿಕ್ಸ್ ಇರ್ಬೋದು. ಈಗ ನೆಕ್ಸ್ಟ್ ನಮ್ಮ ಸಿರಿಧಾನ್ಯದ ರವೆ ಇಡ್ಲಿ ಬರ್ತಾ ಇದೆ, ರಾಗಿಯ ಇಡ್ಲಿ ಬರ್ತಾ ಇದೆ, ಎಲ್ಲ ಇನ್ಸ್ಟೆಂಟ್, ಅದಕ್ಕೆ ಮೊಸರು ಹಾಕೋದು, ಕಲಸೋದು, ಮಾಡುವಂಥದ್ದು. ಸೊ ಎಲ್ಲದೂ ಕೂಡ ಸಿರಿಧಾನ್ಯಕ್ಕೆ ಸಂಬಂಧಪಟ್ಟದ್ದು ಮಾಡಬೇಕು. ಹಾಗಾಗಿ ಮಿಲ್ಲೆಕ್ಸ್ ಅಂತ ಇಟ್ವಿ. ಸೊ ಮಿಲ್ಲೆಕ್ಸ್ ಅನ್ನೋ ಹೆಸರು ಫಸ್ಟ್ ನಾವು ಟ್ರೇಡ್ ಮಾರ್ಕ್ ರಿಜಿಸ್ಟರ್ ಕೂಡ ಆಗಿದೆ, ನನ್ನ ವೈಫ್ ಹೆಸರಲ್ಲಿ ಟ್ರೇಡ್ ಮಾರ್ಕ್ ರಿಜಿಸ್ಟರ್ ಕೂಡ ಆಗಿದೆ, ರಿಜಿಸ್ಟರ್ ಟ್ರೇಡ್ ಮಾರ್ಕ್.
ಓಕೆ, ನೀವು ಹೇಳಿದ್ರಿ ಮದುವೆ ಆಗಿ ಒಂದೂವರೆ ವರ್ಷ ಆಗಿತ್ತು ಅಂತ ಹೇಳಿ.
ಹ್ಞೂ
ಅವಾಗ ಲೈಫ್ ಸೆಟಲ್, ಮನೇಲಿ ಎಲ್ಲ ಏನ್ ಹೇಳಿದ್ರು ದೊಡ್ಡವರೆಲ್ಲ ಮೇಡಮ್? ಯಾಕೆಂದ್ರೆ ಹೊಸ
ನಾವು
ಇಲ್ಲ, ದೊಡ್ಡವರಿಗೆಲ್ಲ ಆಕ್ಚುಲಿ ನಾವು ತಿಳಿಸ್ಲೇ ಇಲ್ಲ.
ಸಾಹಸಕ್ಕೆ ಕೈ ಓ
ನಮ್ಮಿಬ್ರಿಗೂ ಹೇಗೆ ಅಂತಂದ್ರೆ ಇಬ್ರು ಫುಡ್ ಬೇಸು, ಅಂದ್ರೆ ಇವರ ಅಪ್ಪಂದು ರೈಸ್ ಮಿಲ್ ಆಗಿರ್ಬೋದು, ನನ್ನ ಅಪ್ಪಂದು ಹೋಟೆಲು, ಇಬ್ರಿಗೂ ಫುಡ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ. ಈಗಲೂ ಕೂಡ ಯಾವ್ಯಾವ ಥರದ ನಾವು ಈಗಲೂ ಕೂಡ ಆರ್ ಎನ್ ಡಿ ಎಲ್ಲ ಮಾಡ್ತಾ ಇರ್ತೀವಿ. ಅದೇ ಹೇಳಿದ್ವಲ್ಲ, ಈಗ ಹೊಸದಾಗಿ ರವೆ ಇಡ್ಲಿ, ಮಿಲೆಟ್ಸಿನ ರವೆ ಇಡ್ಲಿ, ಈ ಥರದ್ದೆಲ್ಲ ಬಿಡೋದು, ಅದ್ರ ಬಗ್ಗೆ ನಮಗೆ ಕುತೂಹಲ ಜಾಸ್ತಿ. ಹಾಗಾಗಿ ನಾವು ಏನೇ ಮಾಡಬೇಕು ಅಂತಿದ್ರು ಆ ಫುಡ್ ಬೇಸ್ ಮೇಲೆ ಮಾಡಬೇಕು ಅನ್ನೋದೊಂದು ಇತ್ತು ತಲೆಯಲ್ಲಿ ಆ್ಯಕ್ಚುಲಿ.
ಇಲ್ಲೇ ನಾವು ಹೇಗಂತ ಹೇಳಿದ್ರೆ ಇಲ್ಲೇ ಫಾರ್ಮುಲೇಷನನ್ನು ಇಲ್ಲೇ ಟ್ರೈ ಮಾಡ್ತೀವಿ. ಸೊ ಯಾವುದೇ ಆದರೂ ಕೂಡ ಒಂದು ಪ್ರಾಡಕ್ಟು ಒಂದು ಟೆನ್ ಟು ಫಿಫ್ಟೀನ್ ಟೈಮ್ಸ್ ಅದು ಆರ್ ಎನ್ ಡಿ ಆಗಿ ಅದನ್ನು ರೆಡಿ ಮಾಡೋದ್ರಿಂದ ಹಿಡಿದು ಕುಕ್ ಮಾಡೋದು, ಇಲ್ಲೇ ನಮ್ಮ ಕಿಚನ್ ಇದೆ, ಅಲ್ಲಿ ಹೋಗಿ ಕುಕ್ ಮಾಡ್ತೀವಿ. ಸೊ ಎಲ್ಲ ಫ್ಯಾಕ್ಟ್ರಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಇಡ್ಲಿನ ನಾಲ್ಕು ಭಾಗ ಮಾಡಿ ಟೇಸ್ಟ್ ನೋಡೋಕೆ ಕೊಡ್ತೀವಿ. So which one was better ಅಂತ ಅವರು ಹೇಳ್ತಾರೆ. ಈಗ ಒಂದು ಹತ್ತು ಸತಿ ಮಾಡಿದಾಗ ಸೊ ಆ ಸತಿ ಚೆನ್ನಾಗಿತ್ತು. ಸೊ ಎಲ್ಲದ್ರದ್ದು ಕೂಡ ಸಣ್ಣ ಪುಟ್ಟ ವೇರಿಯೇಷನ್ಸನ್ನು ಬರೆದು ಇಟ್ಕೊಂಡಿರ್ತೀವಿ. ಈಗ ರಾಗಿ ಇಡ್ಲಿ ಇರ್ಬೋದು, ರವಾ ಇಡ್ಲಿ ಇರ್ಬೋದು, ಇನ್ಸ್ಟೆಂಟ್ ಇರುತ್ತೆ. ಮತ್ತು ದೋಸೆ ಪ್ರಿಮಿಕ್ಸ್ ಇರ್ಬೋದು, ಒಂದು ಸತಿ ಮಾಡಿದಾಗ ಅದು ಕ್ಲೀನಾಗಿ ಹುಯ್ಲಿಕ್ಕೆ ಬರುತ್ತೆ, ಇನ್ನೊಂದು ಸತಿ ಸ್ವಲ್ಪ ಎದ್ದೇಳ್ತಿರುತ್ತೆ. ಅದ್ರದ್ದೆಲ್ಲ ಸ್ವಲ್ಪ ಈಗ ಉದ್ದು ಸ್ವಲ್ಪ ಒಂದು ಕಮ್ಮಿ ಹಾಕಬೇಕು, ಇನ್ನೊಂದಕ್ಕೆ ನವಣೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಇನ್ನೊಂದು ಸ್ವಲ್ಪ ಅವಲಕ್ಕಿ ಕಡಿಮೆ ಹಾಕಬೇಕು. ಇದನ್ನೆಲ್ಲ ಮಾಡ್ತಾ ಇರ್ತೀವಲ್ಲ. ನಮಗೊಂದು ಫಾರ್ಮಲ್, ನಮ್ದೀಗ ಟೀಮ್ ತುಂಬ ಸ್ಟ್ರಾಂಗ್ ಇದೆ, ಆರ್ ಎನ್ ಡಿ ಟೀಮೇ ಇದೆ. ಸೊ ಅವರು ಅದಕ್ಕೆಲ್ಲ ಫಾರ್ಮುಲೇಷನ್ ರೆಡಿ ಮಾಡಿ ಕೊಡ್ತಾರೆ. ಮುಂಚೆ ಇವಾಗ ನಾವು ಹೆಲ್ತ್ ಮಿಕ್ಸ್ ಇರ್ಬೋದು, ಚೂರ್ಣ ಇರ್ಬೋದು, ಸರಿ ಹಿಟ್ಟು ನಮ್ಮ ಫಾರ್ಮುಲೇಷನ್. ಈಗ ನೆಕ್ಸ್ಟ್ ಬರ್ತಿರುವಂಥದ್ದೆಲ್ಲ ಒಳ್ಳೆ ಸೆಟಪ್ ಟೀಮ್ ಇದೆ. ಸೊ ಅವ್ರು ಅದನ್ನು ಮಾಡಿಕೊಡ್ತಾರೆ. ಬಟ್ ಏನೇ ಆದರೂ ಅವ್ರು ಕೊಟ್ಟಿದ್ದನ್ನು ನಾವಿಲ್ಲಿ ಫೈನ್ ಟ್ಯೂನ್ ಮಾಡಬೇಕು ಅಂತ ಹೇಳಿದ್ರೆ ಅದೊಂದು ಹತ್ತು ಸತಿ ಟ್ರಯಲ್ ಮಾಡಿನೇ. ಸೊ ಹಾಗಾಗಿ ಅದೊಂದು ಒಳ್ಳೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ನಮಗೆ
ಓಕೆ, ಹಾಗಾದ್ರೆ ಮನೆಯವ್ರಿಗೆ ಹೇಳ್ದಂಗೆ ಸ್ಟಾರ್ಟ್ ಆಗಿದ್ದ ಕತೆ ಇದು.
ಹೌದು,
ಕತೆ ಇದೆ ಖಂಡಿತ.
ಆಮೇಲೆ ಯಾವಾಗ ಗೊತ್ತಾಯ್ತು ಮನೆಯವ್ರಿಗೆ ನೀವು?
ನಾವು ಇಲ್ಲಿ ಬಂದು ಈ ನಮ್ದು ಔಟ್ ಹೌಸ್ ತೋರಿಸಿದ್ನಲ್ಲ, ಅದು ಏಳಡಿ ಗೋಡೆ ಆಗಿ ನಿಂತಿತ್ತು ಅಷ್ಟೇ. ಅದಕ್ಕೆ ಮುಂದೆ ಮೇ ಮಾ ಹಂಚ್ ಇದೇನು ಶೀಟ್ ಇರಲಿಲ್ಲ, ಏನೂ ಇರಲಿಲ್ಲ.
ಮಾಡು ಇರಲಿಲ್ಲ.
ಸೊ ಅದನ್ನು ಮುಂದುವರಿಸ್ತೀವಿ ಅಂತ ಹೇಳಿದಾಗ ಏನಕ್ಕೆ ಅಂತ ಕೇಳಿದ್ರೆ ಹಿಂಗೆ ಹಿಂಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ ಅವಾಗಲೂ ಅಷ್ಟೇ ಮೊದಲ ಎರಡು ವರ್ಷ ಕೊರೋನಾ ಬಂತು, ಏನು ಅಂದರೆ ಕೊರೋನಾ ಇದ್ದು ಎರಡನೇ ವೇವ್ ಮೂರನೇ ವೇವ್ ಬಂದಾಗ ಅದನ್ನು ಜನಗಳಿಗೆ ತಲುಪಿಸೋದು ಭಾರಿ ಕಷ್ಟ ಆಯಿತು. ಯಾಕಂದರೆ ಜ ಮಾರ್ಕೆಟಿಂಗು ಇಲ್ಲ, ಏನೂ ಇಲ್ಲ. ಇಲ್ಲಿ ಗೊತ್ತಿರೋರಷ್ಟೇ ಜನ ತಗೊತಾ ಇದ್ರು. ಬಟ್ ನಮಗೆ ಅದು ಸಾಕಾಗ್ತಾ ಇತ್ತು. ನಾವು ಏನು ಅಂದ್ಕೊಂಡಿದ್ವಲ್ಲ, ನಾವು ಯಾವತ್ತೂ ಕೂಡ ದುಡ್ಡು ಮಾಡಬೇಕು ಅಂತ ಇದನ್ನು ಮಾಡಿದ್ದಲ್ಲ, ಸಣ್ಣ ಮಟ್ಟಿಗೆ ಮಾಡಿದ್ದು ಅಂತ ಹೇಳಿ ಇವತ್ತಿಗೂ ಕೂಡ ನಾವು ಯಾವುದೇ ರೀತಿಯ ಟಿ ವಿ ಅಡ್ವರ್ಟೈಸಿಗೆ ಯಾವುದಕ್ಕೂ ಏನೂ ಖರ್ಚು ಮಾಡ್ತಾ ಇಲ್ಲ. ನಮಗೆ ಇಷ್ಟು ದೊಡ್ಡಕ್ಕೆ ಬೆಳೆದ್ರೂ ಕೂಡ ನೋಡಿ, ನಾವು ಯಾವುದು ಕೂಡ ಒಂದು ಒಂದು ಕ್ಲಾಸಿಕಲ್ ಮೆಥಡಲ್ಲಿ ಇದನ್ನು ನೀವು ಫ್ಯಾಕ್ಟ್ರಿ ನೋಡಿದ್ರೆ ಗೊತ್ತಾಗುತ್ತೆ, ಕ್ಲಾಸಿಕಲ್ ಮೆಥಡಲ್ಲಿ ನಾವು ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಈ ಸುತ್ತಮುತ್ತಲಿನ ಹಳ್ಳಿಯ ಈ ಹತ್ತಿರದ ಪ್ರಾಶಾಂತ್ ಪ್ರಾಂತ್ಯದಲ್ಲಿ ಎಲ್ಲೂ ಕೂಡ ಈ ಥರದ್ದೊಂದು ಇದಿಲ್ಲ. ಬಂದವರೆಲ್ಲರೂ ಅದನ್ನೇ ಹೇಳ್ತಾರೆ, ಈ ಅಂತ ಒಂದು ಹಳ್ಳಿನಲ್ಲಿ ಈ ಥರ ಒಂದು ಸೆಟಪ್ ಮಾಡ್ಲಿಕ್ಕೆ ಒಂದು ಧೈರ್ಯ ಮಾಡಿದ್ರಲ್ಲ ಅಂತ ಹೇಳಿ.
ಹೌದು, ಆ ಧೈರ್ಯ ಇದೆಯಲ್ಲ, ಆ ಧೈರ್ಯನ
ಧೈರ್ಯ
ಹೌದು.
ಇಬ್ರದ್ದು ಮೆಚ್ಚಲೇಬೇಕು.
ಹೇಗೆ ಅಂತಂದ್ರೆ ನೂರು ವರ್ಷಗಳ ಹಿಂದೆ ಇವರಜ್ಜ ಜರ್ಮನಿಂದ ನಮ್ಮ ರೈಸ್ ಮಿಲ್ಲಿಗೆ ಮಷಿನ್ಗಳನ್ನ ತರಿಸಿದ್ರಂತೆ.
ಇಂಗ್ಲೆಂಡಿಂದ ಇಂಪೋರ್ಟ್ ಮಾಡಿದ್ದಾರೆ, ಜರ್ಮನಿಯಿಂದ ಇಂಪೋರ್ಟ್ ಮಾಡಿದ್ದಾರೆ.
ಇಂಗ್ಲೆಂಡಿಂದ, ಹ್ಯಾಂಬರ್ಗ್ ಅಲ್ಲಿಂದ ಎಲ್ಲ ಮಷಿನ್ ತರಿಸಿದ್ರಂತೆ. ಈಗ ನೋಡಿದ ಜನಗಳು ಹಾಗೆ ಹೇಳ್ತಾರೆ, ನಿಮ್ಮ ಅಜ್ಜ ಅಲ್ಲಿಂದ ತರಿಸಿದ್ರು, ನೀನು ಕೂಡ ಅದೇ ತ ಅದೇ ದಾರಿಯಲ್ಲೇ ಸಾಕ್ತಾ ಇದೀಯಾ ಅಂತ ಹೇಳ್ತಾರೆ ಅವ್ರಿಗೆ.
ಯೂಶಲಿ ಬೆಂಗಳೂರಿಂದ ಮಕ್ಕಳು ಸಿಟಿ ಸಿಟಿಯಿಂದ ಬಂದು ಹಳ್ಳಿಗೆ ಸೆಟ್ಲ್ ಆದಾಗ ಅಯ್ಯೋ ಅಲ್ಲೇನಾರು ಮಾಡ್ಕೊ ಬಂದ್ಬಿಟ್ರೇನೋ, ಅಥವಾ ಏನಾರು ಜಾಬ್ ಬಿಟ್ಟೋಯ್ತೇನೋ, ಅಥವಾ ಮತ್ತೆ ಇಲ್ಲಿ ಬರ್ತಾರಲ್ಲ ಅವ್ರ ಲೈಫು ಹೇಗಿರುತ್ತೆ ಮುಂದೆ ಅಂತ ಆ ರೀತಿಯಾಗಿ ನಿಮ್ಮ ಕುಟುಂಬದಲ್ಲಿ ಏನಾರು ಮಾತನ್ನ ಕೇಳಿ ಬಂತ?
ಇಲ್ಲ, ನಾನು ನನ್ನ ನಾನು ಟು ಬಿ ಹಾನೆಸ್ಟ್, ನಾನು ಕೆಲಸ ಬಿಡಬೇಕಾದ್ರೆ ನನ್ನ ಸ್ಯಾಲ್ರಿ ಮೂರು ಲಕ್ಷ ಇತ್ತು. ಇವಳು ತಿಂಗಳಿಗೆ ಮೂರು ಲಕ್ಷ ಇತ್ತು, ಜಸ್ಟ್ ಸಿಕ್ಸ್ ಮಂತ್ಸ್ ಬ್ಯಾಕ್.
ತಿಂಗಳಿಗೆ? ಹ್ಮ್ ಹ್ಮ್
ಅಷ್ಟಿದ್ದಾಗ ಯಾರೂ ಕೂಡ ಒಪ್ಪಲ್ಲ. ಈಗ ನಾವಿಬ್ಬರು ಸೇರಿ ಮಾಡಿದ್ದೀವಿ, ಚೆನ್ನಾಗಿ ಬೆಳೆದಿದೆ, ಇಲ್ಲಿ ನಾವು ಪ್ರತಿನಿತ್ಯ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತೀವಿ, ಎಲ್ಲೇದಾದರೂ ಕೂಡ ಅದೊಂದು ಈ ಮಿಡಲ್ ಕ್ಲಾಸ್ ಜನಗಳಿಗೆ ಅದೊಂದು ಇದು ಸೆಟಲ್ ಅಂತ ಹೇಳಿದ್ರೆ ಒಂದು ಕೆಲಸ ತಗೊಂಡು ಓದಿ ಕೆಲಸ ತೊಗೊಂಡ್ಬಿಟ್ರೆ ಹೀ ಸೆಟಲ್ಡ್ ಅಂತ.
ಹ್ಮ್ ಹ್ಮ್
ಲೈಫಲ್ಲಿ ಸೆಟಲ್ ಅನ್ನೋದು ಯಾವುದೂ ಇಲ್ಲ. ಪ್ರತಿಯೊಂದು ಸಾರಿನೂ ಸವಾಲೇನೆ, ಒಂದಾಗ್ತಿದ್ದಂಗೆ ಇನ್ನೊಂದು ಸವಾಲು ಬರ್ತಾ ಹೋಗುತ್ತೆ. ಸೊ ಅದನ್ನು ನಾವು ಅದನ್ನ ಅನ್ಕೊಂತೀವಿ, ಕೆಲಸ ಸಿಕ್ತು ಸೆಟಲ್ ಅಂತ, ಅದನ್ನು ಬಿಡ್ಲಿಕ್ಕೆ ಯಾರೂ ಒಪ್ಪಿರಲಿಲ್ಲ. ಆದರೆ ಒಂದು ಹಂತಕ್ಕೆ ಇದು ಬಂದ ತಕ್ಷಣ ನಮ್ಮ ಮನೇಲೇ ಎಲ್ಲ ಹೇಳಕ್ಕೆ ಶುರು ಮಾಡಿದರು, ಇದ್ರ ಕಡೆ ಗಮನ ಹರಿಸು, ನೀನು ಮತ್ತೆ ಕೆಲಸ ಯಾವತ್ತಿದ್ರು ಮಾಡಿ. ಯಾಕಂದ್ರೆ ನಾನು ಫಿಫ್ಟೀನ್ ಇಯರ್ಸ್ ನಾನು ಕೆಲಸ ಮಾಡಿದ್ದೆ I T ಇಂಡಸ್ಟ್ರಿನಲ್ಲಿ. ಆಲ್ಮೋಸ್ಟ್ ಎಲ್ಲ big big top M N ಸಿಸ್ನಲ್ಲಿ ನಾನು ಕೆಲಸ ಮಾಡಿದ್ದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಲಾಸ್ಟಿಗೆ ಬಿಡ್ತಾ ಎಲ್ ಟಿ ಐ ಮೈಂಟ್ರಿನಲ್ಲಿದ್ದೆ. ಸೊ ಆಲ್ಮೋಸ್ಟ್ ಟೂ ಇಯರ್ಸ್ ಏನೋ ಅಲ್ಲಿದ್ದೆ.
ಹ್ಮ್ ಹ್ಮ್ ರಿಸ್ಕ್ ಇರಲ್ಲ, ಕೂತಿತ್ತಲೇ ಕೈ ತುಂಬಾ ವರ್ಕ್ ಫ್ರಮ್ ಹೋಮ್ ಬೇರೆ.
ಹಾಂ, ಇಲ್ಲೇ ಕೂತ್ಕೊಂಡೆ, ಇಲ್ಲೇ ಮನೇಲೇ ಕೂತ್ಕೊಂಡು ಕೆಲಸ ಮಾಡ್ತೇವೆ, ವರ್ಕ್ ಫ್ರಮ್ ಹೋಮ್ ಬೇರೆ.
ಇಲ್ಲ, ಹೇಗೆ ಅಂತಂದ್ರೆ ಒಂದು ಮಾತಿದೆ, ಸಮುದ್ರನ ಬೇಕಾದ್ರೆ ಕಾಲು ಒದ್ದೆ ಆಗದೆ ದಾಟ್ಬೋದಂತೆ, ಅದೇ ಈಗ ಜೀವನ ಅನ್ನೋದನ್ನ ಕಣ್ಣು ಒದ್ದೆ ಆಗದೆ ದಾಟಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ. ಹಾಗೆ ಕಷ್ಟ ನಷ್ಟ ಏರುಪೇರು ಎಲ್ಲದೂ ಬರ್ತಾ ಇರುತ್ತೆ, ಅದನ್ನ ಒಂದು ಚಾಲೆಂಜ್ ಆಗಿ ಸ್ವೀಕರಿಸ್ಬೇಕು. ಅವಾಗ ಒಂದು ಲೈಫಲ್ಲಿ ಥ್ರಿಲ್ ಇರುತ್ತೆ ಆ್ಯಕ್ಚುಲಿ.
ಓಕೆ, ಯೂಶಲಿ ಹುಡುಗಿರೆಲ್ಲ ಬಯಸೋದು ಇವತ್ತಿನ ಜನ್ರೇಷನ್ ಎಲ್ಲ ಮದ್ವೆ ಆಯ್ತಾ, ಗಂಡ ಹಳ್ಳಿಲಿದ್ರು ಸಿಟಿಗೆ ಹೋಗೋದಕ್ಕೆ ಟ್ರೈ ಮಾಡ್ತಾರೆ, ಸಿಟಿಲಿ ಸೆಟಲ್ ಆಗೋಣ ಅಂತ.
ಟ್ರೈ ಮಾಡ್ತಾರೆ.
ನೀವು ಸಿಟಿಯಿಂದ ಇಲ್ಲಿ ಬಂದ್ರಿ, ಅದ್ರ ಜೊತೆಗೆ ಅಲ್ಲಿ ಕೈ ತುಂಬಾ ಸಂಬಳ ಬರ್ತಾ ಇತ್ತು, ಇಲ್ಲಿಗೆ ಬಂದ್
ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಕೆಲಸ ಮಾಡ್ತೀವಿ. She is a sixth rank holder for ಇದು ಕುವೆಂಪು ಯೂನಿವರ್ಸಿಟಿ.
ಯೂನಿವರ್ಸಿಟಿಲಿ.
ಹೌದೌದು.
ಹೌದು, ನಾನು ಎಮ್ ಎಸ್ ಎ ಮ್ಯಾಥಮೆಟಿಕ್ಸ್ ಮಾಡಿದ್ದು ಕುವೆಂಪು ಯೂನಿವರ್ಸಿಟಿಲಿ.
ಓ ಹ್ಮ್
ಅಲ್ಲಿ ನಾನು ಸಿಕ್ಸ್ತ್ ರ್ಯಾಂಕು. ಅದು ಹೇಗಾಯಿತು ಅಂತಂದರೆ, ನಮಗೆ ಅಲ್ಲಿಯ ವೈಸ್ ಚಾನ್ಸಲರ್ನೆಲ್ಲ ನೋಡೋಕ್ ಸಾಧ್ಯನೇ ಇಲ್ಲ. ಅಲ್ಲಿ ಕೂತಿರ್ತಾರೆ, ನಾವು ಇಲ್ಲಿಂದ ನೋಡೋದು ಆಸ್ ಆಸ್ ಎ ಸ್ಟೂಡೆಂಟ್ ಆಗಿ.
ಹೌದು ಹೌದು.
ಮೊನ್ನೆ ಏನಾಯ್ತು ಅಂತಂದ್ರೆ ಅಲ್ಲಿ ಒಂದು ಇಂಟರ್ ಕಾನ್ಫರೆನ್ಸ್ ನಡೀತು.
ಒಂದು ಒಂದು ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ ಆಯಿತು. ಅಲ್ಲಿಗೆ ಇವಳನ್ನ ಗೆಸ್ಟ್ ಆಫ್ ಆನರ್ ಅಂತ ಹೇಳ್ತಾರೆ, ಅಂದರೆ ಸ್ಪೋಕ್ ಪರ್ಸನ್ ಆಗಿ ಕರೆದು ವಿ ಸಿ ಪಕ್ಕದಲ್ಲೇ
ವಾವ್.
ವಿ ಸಿ ಪಕ್ಕದಲ್ಲಿ ಚೇರ್ ಹಾಕಿ ಕೂರಿಸಿದ್ರು.
ಕೂರಿಸಿ.
ನಾನು ಅದೇ ಅನ್ಕೊಂಡೆ, ನಾನು ಬೆಂಗಳೂರಲ್ಲಿ ಎಷ್ಟು ವರ್ಷ ಇದ್ರೂ ನನಗೆ ಈ ಖುಷಿ ಸಿಗ್ತಾ ಇರಲಿಲ್ಲ, ಹಳ್ಳಿಗೆ ಬಂದಿದ್ದಕ್ಕೆ ನನಗೆ ಈ ಖುಷಿ ಸಿಕ್ಕಿದೆ. ಅದು ತುಂಬಾ ನನ್ನ ಪ್ರೌಡ್ ಮೂಮೆಂಟ್. ನಾನು ಮೋಸ್ಟ್ಲಿ ಮುದುಕಿ ಆದರೂ ಮರೆಯಲ್ಲ ಅನ್ಸುತ್ತೆ ಅದನ್ನ.
ನೀವು ಕಾನ್ವೊಕೇಶನ್ ಲೆಟರ್ ತಗೋಬೇಕಾದ್ರೂ ಅವ್ರನ್ನ ಮೀಟ್ ಮಾಡಕ್ ಸಾಧ್ಯನೇ ಆಗ್ದಿರ್ಲಿಲ್ಲ
ಮೀಟ್ ಮಾಡಕ್ ಸಾಧ್ಯ ಇಲ್ಲ, ಅವ್ರು ಎಲ್ಲೋ ಇರ್ತಾರೆ, ನಾವು ಒಟ್ಟು ತಗೊಳ್ಳೋದು ಒಂದು ಪ್ರೊಸೀಜರ್ ತರ
ಅಂದರೆ ಆ
ಅಷ್ಟೇ.
ಮಾಡೋಗ್ತಾರೆ.
ಟಾಪಿಕ್ ಕೂಡ ಹಾಗೆ ಇತ್ತು, impact of food on lifestyle disorders ಅಂತ.
This
ನಾವೇನೀಗ ಮಿಲ್ಲೆಕ್ಸ್ನಲ್ಲಿ ನಾವು ಏನು ಹೇಳಕ್ಕೆ ಹೊರಟಿದ್ದೀವಲ್ಲ ಅದರ ಬಗ್ಗೆನೇ ಟಾಪಿಕ್ ಇತ್ತು. ಆ ಯೂನಿವರ್ಸಿಟಿಯಿಂದ ಫುಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟಿಂದ ಎಲ್ಲರೂ ಕೂಡ ನಿಮ್ಗಲ್ಲೆಲ್ಲ ಇದೆ, ಬಿ ಎಮ್ ಎಸ್ ಕಾಲೇಜಿಂದ ಬಂದಿದ್ದಾರೆ ಇಂಡಸ್ಟ್ರಿಯಲ್ ವಿಸಿಟ್ಟು, ಕುವೆಂಪು ಯೂನಿವರ್ಸಿಟಿಯಿಂದ ಫುಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಅವರೆಲ್ಲರೂ, ಅಂದರೆ ಒಂದು ಬಸ್ ಜನ, ಅಂದರೆ ಭಾಳಷ್ಟು ನೀವು ಕೃಷಿ ವಿಶ್ವವಿದ್ಯಾಲಯದಿಂದ ಬಂದಿದ್ದಾರೆ. ಈ ಹಳ್ಳಿನಲ್ಲೊಂದು ಏನೋ ಮಾಡಿದ್ದಾರೆ ಇದನ್ನ ನೋಡೋಕ್ಕೆ ಅಂತ
ಹಾಗಾದ್ರೆ ನಿಮ್ದೊಂದು ಎಕ್ಸ್ಪೆರಿಮೆಂಟ್ ಸೆಂಟರ್ ಹಬ್ ಆಗಿದೆ ಇವಾಗ.
ಹಬ್ಬ ಆಗಿದೆ. ಹಾಂ, ಬರ್ತಾರೆ ಇಲ್ಲಿ ಜನಗಳಿಗೆಲ್ಲ ಅನ್ಸ್ಬಿಡು, ಏನಪ್ಪ ಒಂದು ಬಸ್ ಜನ ಬಂದ್ರಲ್ಲ ಅಂತೇಳಿ ಫಸ್ಟ್ ಫಸ್ಟಿಗೆಲ್ಲ ಗಾಬರಿ ಆಗ್ಬಿಡೋದು.
ಹೌದು.
ಓಕೆ,
ಯಾಕಂದ್ರೆ ಇಲ್ಲಿ ಸ್ಟಾರ್ಟ್ ಮಾಡಿದಾಗ ಈ ಸಣ್ಣಲ್ಲಿದ್ದಾಗ ನಿಮ್ಗೆ ಈಗ ಮಿಲ್ಲೆಕ್ಸ್ ಅಂತ ಅಲ್ಲಿ ಸರ್ಕಲ್ ನಿಂತ್ಕೊಂಡು ಕೇಳಿದ್ರೆ ಹಿಂಗೋಗಿ ಲೆಫ್ಟ್ ತಗೊಳ್ಳಿ ಅಂತ ಹೇಳ್ತಾರೆ.
ಹೌದು.
ಆಗ ಯಾರಿಗೆ ಗೊತ್ತೇ ಇಲ್ಲ ಇಲ್ಲಿ ಏನಿದೆ ಅಂತ ಹೇಳಿ. ಒಂದಷ್ಟು ಜನಕ್ಕೆ ಗೊತ್ತಾದ ಮೇಲೆ ಈಗ ನೀವು ಎಲ್ಲೇ ಹತ್ರ ಹತ್ರದಲ್ಲಿ ಎಲ್ಲಿ ನೀವು ಮಿಲ್ಲೆಕ್ಸ್ ಎಲ್ಲಿ ಕೇಳಿದ್ರೆ ಇಲ್ಲಿ ತನಕನೂ ತೋರಿಸ್ತಾರೆ ಜಾಗ.
ಆ ಊರಲ್ಲಿ ಏನಂದ್ರು ಸ್ಟಾರ್ಟ್ ಮಾಡಿದಾಗ ಊರಿನ ಜನರು ಏನಂದ್ರು?
ಅವ್ರಿಗೆ ಗೊತ್ತೇ ಇರಲಿಲ್ಲ. ಫೇಮಸ್ ಆದ್ಮೇಲೆ ಅವರೆಲ್ಲ ಎದುರುಗಡೆ ಅಂಗಡಿ ಮನೆಯವರು ಕೂಡ ಬಂದು,
ಅದು ನಾವು ಶುರು ಮಾಡಿದ್ ಬೇರೆ ಸಣ್ಣ ಬಿಲ್ಡಿಂಗ್ ಅಲ್ಲ, ಇವ್ರೇನೋ ಹುಡುಗರು ಸೇರ್ಕೊಂಡು ಏನೋ ಮಾಡ್ತಾ ಇದಾರೆ ಅಂತ ಅವ್ರ ಲೆಕ್ಕದಲ್ಲಿ ಆಕ್ಚುಲಿ.
ಅಂದ್ರೆ ಈಗ ಅವರ ರಿಲೇಟಿವ್ಸು ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲಿರೋರು, ಮುಂಬೈಲಿರೋರು, ಇನ್ನೆಲ್ಲೋ ಕೇರಳದಲ್ಲಿರೋರು ತರಿಸ್ಕೊಂಡು, ಏ ನನಗೆ ಶುಗರ್ ಹಿಂಗೆ ಕಂಟ್ರೋಲಿಗೆ ಬರ್ತಾ ಇದೆ, ಬಿ ಪಿ ಹಿಂಗೆ ಹಿಂಗಿತ್ತು, ಕಾಲು ಉರಿತಾ ಇತ್ತು, ನಂಗೆ ಅದೆಲ್ಲ ಕಡಿಮೆ ಆಗಿದೆ, ನಂಗೆ ಗ್ಯಾಸ್ಟ್ರಿಕ್ ಅನ್ನೋದೇ ಇಲ್ಲ ಕಣೋ, ಎದೆ ಉರಿ ಬರ್ತಾ ಇತ್ತು, ಎಲ್ಲ ಸೂಪರ್ ಆಗ್ತದೆ ಅಂತ ಅವ್ರು ಹೇಳಿದ ಮೇಲೆ ಅವ್ರುಗಳು ಅವ್ರು ನಿಜವಾಗ್ಲೂ ಅಷ್ಟೇ ಎದುರುಗಡೆ ಮನೆಯವರೆಲ್ಲ ಈ ಆಮೇಲೆ ಒಂದು ಈ ಕಳೆದ ಒಂದು ಎರಡು ಮೂರು ವರ್ಷದಿಂದ ಉಪಯೋಗಿಸ್ತಾ ಇದ್ದಾರೆ ಹೊರತು ಅಲ್ಲಿ ತನಕ ಅವ್ರುಗಳಿಗೆ ಗೊತ್ತೇ ಇಲ್ಲ. ಅಲ್ಲ ಮರೆ, ಅವ್ರು ಯಾರೋ ನಮ್ಮ ಅತ್ತೆ ಯಾರೋ ಹೇಳಿದ್ಮೇಲೆ ನಮ್ಗೆ ಇಲ್ಲಿ ನೀವು ಮಾಡ್ತೇವೆ ಅಂತ ಗೊತ್ತಾಯ್ತು ಅಂತ ಹೇಳ್ಬಿಟ್ಟು.
ಒಂದ್ ಗಾದೆ ಮಾತಿಲ್ವಾ ಫಸ್ಟೇ, ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
<laughs>
ಸುತ್ತಿ ಬಳಸಿ ಬಂದ್ರೇನೆ ಅದೇ ಯಾರೊಬ್ರು ಹೇಳಿದ್ಮೇಲೆ
ಎಕ್ಸಾಕ್ಟ್ಲಿ.
ಇವತ್ತಿಗೂ ಅಷ್ಟೇ, ಇವತ್ತಿಗೂ ನಮ್ಮದು ಜಾಸ್ತಿ ಸೇಲ್ ಆಗ್ತಿರುವಂಥದ್ದು ಆಂಧ್ರ ಪ್ರದೇಶ್ ಮತ್ತು ಮಹಾರಾಷ್ಟ್ರದಲ್ಲಿ.
ಗೊತ್ತಾಗುತ್ತೆ. ಓ, ಹೊರ ರಾಜ್ಯಗಳಿಗೇನೆ
ಹೊರರಾಜ್ಯ
ಹೌದು ಹೌದು.
ಸೇಲ್ ಆಗ್ತಾ ಇದೆಯಾ ಸರ್?
ನಮ್ಮದು ಎಲ್ಲ
ಯಾವುದೇ ಅಡ್ವರ್ಟೈಸ್ಮೆಂಟ್ ಇಲ್ಲ, ಯಾವ ರೀತಿ ಆ ರೀತಿ ಜನಗಳ ಬಾಯಿಗೆ
ಇಲ್ಲ, ನೀವು ನಂಬ್ತಿರೋ ಬಿಡ್ತಿರೋ, ನಮ್ಮ ಮದರ್ ರೂಟ್ ಅನ್ನೋ ಒಂದು ಪ್ರಾಡಕ್ಟ್ ಇದೆ, ಅದು ಮಕ್ಕಳ ಸರಿ ಹಿಟ್ಟು. ಅದು ಫಸ್ಟ್ ಹೋಗಿದ್ದು ಇದೇ ಕಮ್ಮರಡಿಯಿಂದ ಫಾರಿನಿಗೆ, ಆಸ್ಟ್ರೇಲಿಯಾಗೆ ಹೋಗಿದ್ದು ಫಸ್ಟ್
ನಮಗೆ
ಡೈರೆಕ್ಟ್ ಫ್ಲೈಟ್ಗೆ ಹತ್ಬಿಟ್ರಲ್ಲ
ಅದು product. Yes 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 yes
ಇಲ್ಲ ಇಲ್ಲ ಸುಮಾರು
ಮೇಡಮ್ ನೀವು.
ಆಸ್ಟ್ರೇಲಿಯಾಗೆ ಹೋಗಿದ್ದು.
ಆಸ್ಟ್ರೇಲಿಯಾ ಒಂದೇ ಅಲ್ಲ, U K, U S A ಮತ್ತು ಎಲ್ಲ ದೇಶಕ್ಕೂ ಒಂದು ಜ ಜರ್ಮನಿ ಅಂತ ಒಂದು ಹತ್ತು ಹದಿನೈದು ದೇಶ ನೋಡಿದೆ.
ದುಬೈ ಎಲ್ಲಾ ಕಡೆ ಹೋಗಿದೆ, ಸುಮಾರು ಕಡೆ ಹೋಗಿದೆ,
ನಾವು ದೇಶ ನೋಡಿದ್ರೆ ನಮ್ಮ ಪ್ರಾಡಕ್ಟ್ ದೇಶ ನೋಡಿದೆ.
ದೇಶ ನೋಡಿದೆ.
ಓಕೆ, ನಿಮ್ ಕನ್ಸೆಲ್ಲ ನನ್ಸಾಯ್ತು ಹಾಗಾದ್ರೆ.
ಹೌದು ಹೌದು.
ಇವತ್ತಿಗೂ ಅಷ್ಟೇ ತಗೊಂಡು ಹೋಗ್ತಾ ಹೇಗಂತ ಹೇಳಿದ್ರೆ ಒಂದು ಎರಡು ಪೀಸ್ ತಗೊಂಡೋಗಲ್ಲ, ಹದಿನೈದು ಇಪ್ಪತ್ತೊಂದು ಆರು ತಿಂಗಳಿಗೆ ಆಗಬೇಕಲ್ಲ, ಮಕ್ಕಳದ್ದಿರ್ಬೋದು ದೊಡ್ಡವರದ್ದಿರ್ಬೋದು, ಒಂದು ಎಂಟು ಹತ್ತು ಕೆ ಜಿ ಬ್ಯಾಗಲ್ಲಿ ಜಾಗ ಇತ್ತು ಅಂದ್ರೆ ಅಷ್ಟು ಕೆ ಜಿ ಮಿಲ್ಲೆಕ್ಸಿಗೆ ಅಂತ ರಿಸರ್ವ್ ಮಾಡ್ತಾರೆ.
ಓಕೆ, ನಿಮ್ ಓಕೆ, ಫಸ್ಟ್ ಸ್ಟಾರ್ಟ್ ಮಾಡಿದ್ರಲ್ಲ, ಅದೆಷ್ಟು ಕ್ವಾಂಟಿಟಿ?
ಒಂದು ಹತ್ತು ಕೆ ಜಿನ ಅಷ್ಟು ಇಲ್ವಾ ಅಂತ ಇಲ್ಲಪ್ಪ, ಅಷ್ಟು ಇಲ್ಲ.
ಹಾ, ಹತ್ತರಿಂದ ಐವತ್ತು ಕೆ ಜಿ ಒಳಗಡೆನೆ.
ಇದು ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ದು.
ಇದು ನಮ್ಮ ಹಳೆಯ ಫ್ಯಾಕ್ಟ್ರಿ, ಇದೀಗ ಆಫೀಸ್ ಆಗಿದೆ.
ಓ, ಕಸ್ಟಮರ್ ಕೇರ್.
ಕಸ್ಟಮರ್ ಕೇರ್ ಮತ್ತೆ ಇದು
ಎಸ್,
ಕಸ್ಟಮರ್ ಕೇರು ಇದು ಮತ್ತೆ ನಮ್ಮ ಆಫೀಸ್ ಕೂಡ ಇದೆ.
ಕಸ್ಟಮರ್ ಕೇರ್ ಅಂತ ಹೇಳಿದ್ರೆ ಎಷ್ಟು ಜನ ಕಾಲ್ ಮಾಡ್ತಾರೆ ಹಾಗಾದ್ರೆ ಒಂದಿನಕ್ಕೆ?
ನೋಡಿ, ಇಲ್ಲಿ ಅವರು ಮೂರು ಜನ ಇದ್ದಾರೆ. ಅವರೊಂದು ಸಾವಿರಾರು ಕಾಲ್ ಹ್ಯಾಂಡಲ್ ಮಾಡ್ತಾರೆ ಪ್ರತಿನಿತ್ಯ.
ಪ್ರತಿನಿತ್ಯ ಸಾವಿರಾರು ಕಾಲ್ ಬರುತ್ತೆ.
ಹೌದು, ಅಂದ್ರೆ ಬರುತ್ತೆ ಅನ್ನೋದ್ಕಿಂತ ಬರೋದು ಹೌದು. ಆ್ಯಂಡ್ ಈಗ ನಮ್ಮಿಂದ ಆಲ್ರೆಡಿ ತಗೊಂಡಿರೋರ್ಗೆ ನಾವು ಎಕ್ಸಾಕ್ಟ್ ಒಂದು ತಿಂಗಳಾದ್ಮೇಲೆ ನಮ್ಮ ಫುಡ್ಡಿಂದ ಅವರ ಬಾಡಿಲಿ ಏನು ಚೇಂಜಸ್ ಆಗಿದೆ, ನೀವು ಯಾವ ರೀಸನ್ನಿಂದ ತಗೊಂಡ್ರಿ, ಆ ರೀಸನ್ ಫುಲ್ಫಿಲ್ ಆಯ್ತಾ ಅನ್ನೋದನ್ನ ನಾವು ಅವರಿಗೆ ಫೀಡ್ಬ್ಯಾಕ್ ಕಾಲ್ ಕೂಡ ಮಾಡ್ತೀವಿ.
ನಾವು ಫೀಡ್ಬ್ಯಾಕ್
ಯೂಶಲಿ ಒಂದು ಪ್ರಾಡಕ್ಟ್ ಅಂದ್ರೆ ತಗೊಂಡ್ಮೇಲೆ ಮುಗೀತು, ಅವ್ರು ಬಳಸ್ತಾರ ಹೇಗೆ ಏನು ಅಂತ ನೀವು ಫೀಡ್ಬ್ಯಾಕ್ ಕೇಳ್ತಿದ್ರಲ್ಲ, ಅದು ತುಂಬಾ ಇಂಪಾರ್ಟೆಂಟ್.
ಹೌದು ಹೌದು.
ಇವ್ರಿಗೆ ಇವ್ರ ಕೆಲಸನೇ ಅದು ಆ್ಯಕ್ಚುಲಿ. ಇವ್ರು ಮಾಡೋದೇ ಅದೇ ಕೆಲಸ, ಅಂದರೆ ಕಾಲ್ ಮಾಡೋದು, ಫೀಡ್ಬ್ಯಾಕ್ ತೊಗೊಳ್ಳೋದು. ನಮಗೆ ಹೇಗಂತ ಹೇಳಿದ್ರೆ ನೆಕ್ಸ್ಟು ಈಗ ಅದೇ ಕೆಲಸವನ್ನು ನಾವು ಇನ್ನೂ ಸೇಲ್ಸ್ ಆಗ್ಲಿಕ್ಕೆ ಬೇಕಾದಂಗೆ ಮಾಡ್ಕೊಬೋದು. ಆದರೆ ಅದಕ್ಕಿಂತ ಇಂಪಾರ್ಟೆಂಟ್ ಏನು ಗೊತ್ತಾ, ಸ್ಯಾಟಿಸ್ಫೈಡ್ ಕಸ್ಟಮರ್ ಇರ್ತಾರಲ್ಲ, ಅವರು ಇನ್ನೊಬ್ರಿಗೆ ಹೇಳ್ತಾರಲ್ಲ, ಅದು ನಿಜವಾದ ಒಂದು ಬೆಳವಣಿಗೆ. ಹತ್ತು ಜನಕ್ಕೆ ಕೊಡ್ಲಿಕ್ಕಿಂತ ಒಬ್ಬ ಅದ್ರೊಳಗೆ ಸರಿಯಾಗಿ ಏನೋ ಒಂದು ಆರೋಗ್ಯ ಸಮಸ್ಯೆ ತಗೊಂಡವರು ನನಗೆ ಒಳ್ಳೇದಾಯ್ತಪ್ಪ ಇದರಿಂದ, ಅಟ್ಲೀಸ್ಟ್ ಒಂದು ನಿಶಕ್ತಿ ಇತ್ತು ಸರಿ ಆಯಿತು ನನಗೆ, ಆರೋಗ್ಯ ಒಂದು ಒಂದು ಚೈತನ್ಯ ಬಂತು ಅಂತ ಹೇಳಿ ಇನ್ನೊಬ್ರಿಗೆ ಹೇಳ್ತಾರಲ್ಲ, ಅದು ಒಂದು ಪಾಸಿಟಿವ್ ಬೆಳವಣಿಗೆ. ನಾವು ಅದನ್ನು ತುಂಬ ನಂಬ್ತೀವಿ.
Okay, super. ಹಾಗಾದ್ರೆ ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಒಂದು ಮೂವತ್ತೈದು ಜನ ಇಲ್ಲಿದ್ದಾರೆ, ಮತ್ತು ಮಾರ್ಕೆಟಿಂಗ್ ಇದ್ರೊಳಗೆಲ್ಲ ಬಹಳಷ್ಟು ಜನ ಇದ್ದಾರೆ.
ಹ್ಮ್ ನೋಡಿದ್ರ ಎಷ್ಟೋ ಫ್ಯಾಮಿಲಿಗಳಿಗೆ ಇವರು ಆಧಾರ ಆಗಿದ್ದಾರೆ ಈ ದಂಪತಿಗಳು. ಹಾಗಾಗಿನೇ ನಾವು ಇಲ್ಲಿಗೆ ಬಂದಿರೋದು. ಡಿಜಿಟಲ್ ಮಾಧ್ಯಮ ಹಿಂಗೆ ಶಿವಮೊಗ್ಗ ಸುತ್ತಮುತ್ತ ಪ್ರವಾಸದಲ್ಲಿ ಇದೆ ಅಂತ ಹೇಳಿದಾಗ ಮಧುರಾ ಮೇಡಮ್ ಮಾತಾಡಿಸಿ, ಅನಿಲ್ ಸರ್ನ ಮಾತಾಡಿಸಿ, ಒಂದ್ಸಲ ನೀವು ವಿಸಿಟ್ ಮಾಡಿ ಅವರ ಲೈಫ್ ಸ್ಟೈಲ್ ನಮ್ಮ ಸುತ್ತಮುತ್ತ ಭಾಗದಲ್ಲಿರುವಂಥ ಮಲೆನಾಡಿಗೆ ಅಷ್ಟೇ ಗೊತ್ತಿರುತ್ತೆ, ಆದ್ರೆ ಕರ್ನಾಟಕದ ಜನತೆಗೆಲ್ಲ ಗೊತ್ತಾಗಬೇಕು. ಯಾಕೆಂದ್ರೆ ಯಾರೋ ಒಬ್ರು ಹೊಸ ದಂಪತಿಗಳು ಏನೋ ಒಂದು ಮಾಡ್ಬೇಕು ಅಂತ ಹೇಳಿದಾಗ ಸಾವಿರಾರು ಅಡೆತಡೆಗಳು ಬರ್ತವೆ. ಅದಕ್ಕೆಲ್ಲ ಮೆಟ್ಟಿ ನಿಂತು ಅವ್ರು ಇವಾಗ ಹಳ್ಳಿಲಿ ಮಲೆನಾಡು ಭಾಗದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಇಲ್ಲಿ ತುಂಬಾ ಇಂಟೀರಿಯರ್ ನೀವು ನೋಡ್ಬೇಕು ಅಂತ ಹೇಳಿದ್ರೆ ನೆಟ್ವರ್ಕ್ ಸಿಗಲ್ಲ, ಮತ್ತೆ ಏನೋ ಬೇಕು ಅಂದ್ರೂ ಕೂಡ ಬೇರೆ ಕಡೆ ಹೋಗಿ ತಗೋಬರ್ಬೇಕು ಅಂತಾರೆ. ಅದೆಲ್ಲವನ್ನು ನಿಭಾಯಿಸ್ಕೊಂಡು ಕೆಲವೊಂದಷ್ಟು ಮೂವತ್ತೈದು ಕುಟುಂಬಗಳಿಗೆ ಕೆಲಸನ ಕೊಟ್ಟಿದ್ದಾರೆ. ನೀವು ಹೋಗ್ಲೇಬೇಕು ಅಂತ ಹೇಳಿದ್ರು, ನೀವು ಕೂಡ ನಮ್ಮನ್ನು ಹಾಸ್ಟ್ ಮಾಡಿದ್ರೆ ಅದಕ್ಕೋಸ್ಕರ ಬಂದಿದ್ದೀವಿ. ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ಭಾಗದಲ್ಲಿ ಮಧುರಾ ಮೇಡಮ್ ಮತ್ತೆ ಅನಿಲ್ ಸರ್ ಕತೆ ಮುಂದುವರಿತದೆ.